Hi friends, welcome to our channel Vaishu Putta Kutumba volg. Friends, ನೋಡ್ಬೋದು ರೀ, ನಾವು ಇವತ್ತು ಹೊರಗಡೆ ಹೊಂಟೇವ್ರಿ ಗಾರ್ಡನಕ್ಕೆ ಅಂಥೇಳಿ. ಶ್ರೀಹಾನ ಮತ್ತು ಸನಿಕಾ ಸಂಡೆ ಐತೆ ಮಮ್ಮಿ ಹೋಗೋ ನಡೆ ಅನ್ನಕತ್ತಾರ ರೀ. ಅದಕ್ಕೆ ಎಲ್ಲರೂ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮ ಊರ ಹತ್ರನ ಐತ್ರಿ ಗಾರ್ಡನ್. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೊಂಟೇವ್ರಿ, ಯಾಕಂದ್ರೆ ನಾವು ಅದು ಹೊಸದಾಗೈತಿ, ನಾವು ನೋಡಿಲ್ರಿ ಯಾವ ಥರ ಐತಿ ಅಂಥೇಳಿ. ಅದಕ್ಕೆ ಬಂದೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಇಲ್ಲಿ ವಿಶೇಷ ಏನಂತಂದ್ರೆ ಭಾಳ ಗಿಡಗಳು ಅದಾವ್ರಿ, ಫುಲ್ ವೆರೈಟಿ ಆಫ್ ಗಿಡಗಳು ಅದಾವ್ರಿ. ಅದರ ಬಗ್ಗೆ ಒಂದೊಂದು ಗಿಡಕ್ಕೆ ಯಾವ ಗಿಡ ಐತಿದ ಅಂಥೇಳಿ ಅಲ್ಲಿ ಮೆನ್ಷನ್ ಮಾಡ್ಯಾರ ರೀ. ಯಾವ ಗಿಡ ಐತಿ, ವೆರೈಟಿ ಆಫ್ ಗಿಡಗಳು ಇದ್ದಿದ್ದರಿಂದ ಎಲ್ಲ ಗಿಡಗಳ್ದ ಹೆಸರು ಪರಿಚಯ ಮಾಡಿ ಒಂದು ಬೋರ್ಡ್ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಜಸ್ಟ್ ಒಂದು ಸ್ವಲ್ಪ ಆಟಿಕೆ ಮಕ್ಕಳಿಗೆ ಆಟ ಆಡೋವಂಥವ ಅದಾವ್ರಿ, ಮತ್ತು ಎಕ್ಸಸೈಸ್ ಮಾಡವ ಅದಾವ ನೋಡ್ರಿ. ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಸಮೀಪ ಇದ್ದವ್ರಿಗೆ ಭಾಳ ಚಲೋ ಐತೆ ನೋಡ್ರಿ ಇದು ಗಾರ್ಡನ. ಯಾಕಂತಂದ್ರೆ ಇಲ್ಲಿ ಅವ್ರಿಗೆ ಯೂಸ್ ಆಗ್ತೈತಿ. ಬಟ್ ನಾವು ಅಪರೂಪಕ್ಕೆ ಹೋಗೋದ್ರಿಂದ ನಮ್ಗೆ ಸ್ವಲ್ಪ ದೂರ ಆಗ್ತೈತಿ ಇದು. ಅದಕ್ಕೆ ನಮ್ಗೆ ಅಲ್ಲಿ ಅಷ್ಟು ಅನುಕೂಲ ಆಗಂಗಿಲ್ಲ ರೀ. ಬಟ್ ಅಲ್ಲೇ ಇದ್ದವ್ರಿಗಂತೂ ಭಾಳ ಚಲೋ ಐತೆ ನೋಡ್ರಿ ಫ್ರೆಂಡ್ಸ್. ನೋಡೋಕ್ಕೂ ಭಾಳ ಚಲೋ ಐತ್ರಿ. ಫುಲ್ ಹಚ್ಚ ಹಸಿರೊಳಗೆ ಈ ಥರ ಎಲ್ಲ ಎಕ್ಸಸೈಸ್ ಮಾಡೋ ಅಂತಹ ಎಲ್ಲ ಸಾಮಾನುಗಳು ಅದಾವೆ ರೀ ಫ್ರೆಂಡ್ಸ. ನಾನು ಸನಿಕಾ ಶ್ರೀಹಾನ್ ಗೋಡಾಡಿ ನಾಲ್ಕು ಜನ ಬಂದೆ ನೋಡ್ರಿ. ಮಕ್ಕಳಿಗಂತೂ ಈ ಥರ ಕರ್ಕೊಂಬರೋದಂತೂ ಭಾಳ ಇಷ್ಟ ರೀ. ನಾವು ಹೋಗೋದ ಕಡಿಮೆ, ಯಾವಾಗಾದ್ರೂ ಒಂದಿನ ಹೋದು ಅಂತಂದ್ರೆ ಹುಡುಗರಿಗಂತೂ ಭಾಳ ಖುಷಿ ಆಗ್ತೈತೆ ರೀ ಫ್ರೆಂಡ್ಸ. ಯಾರೆಲ್ಲ ವೀಡಿಯೋ ನೋಡಕತ್ರಿ ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಇಲ್ಲಿ ನಾವು ಮನೆಯೊಳಗೆ ನಾಷ್ಟ ಮಾಡಿ ಬಂದಿದ್ದೆವು ರೀ. ಅದಕ್ಕೆ ನಾವೇನು ತೊಗೊಂಡು ಬಂದಿಲ್ಲ ರೀ. ಯಾಕಂತಂದ್ರೆ ನಾವು ಮನೆಯೊಳಗೆ ರೊಟ್ಟಿ ಪಲ್ಯದು ನಾಷ್ಟ ಮಾಡಿ ಬಂದಿದ್ದೀವಿ ರೀ ನಾವು. ಇಲ್ಲಿ ಬರಬೇಕಾದ್ರವ ಬಜ್ಜಿ ಮತ್ತು ನಾವು ಚುರುಮರಿ ಮತ್ತು ಕೂಲ್ ಡ್ರಿಂಕ್ಸ್ ಅಷ್ಟೇ ತಂದಿದ್ದು ನೋಡಿರಿ, ಹುಡುಗರಿಗೆ ತಿಂತಾವಂತ ಹೇಳಿ. ಫ್ರೆಂಡ್ಸ್, ಇಲ್ಲಿ ಶ್ರೀಹಾನ್ ಅಂತೂ ಫುಲ್ ಎಂಜಾಯ್ ಮಾಡ್ತಾನೆ ರೀ. ಶ್ರೀಹಾನ ಭಾಳ ಎಂಜಾಯ್ ಮಾಡ್ತಾನೆ ರೀ. ಏನಿದ್ರೂ ಎಲ್ಲ ಟ್ರೈ ಮಾಡ್ತಾನೆ ರೀ, ಯಾವ ಥರ ಆಡೋದು ಏನಿದೆ ಅಂಥೇಳಿ. ಒಟ್ಟು ಸನಿಕಾ ಅಂತೂ ಆ ಥರ ಮಾಡಂಗಿಲ್ಲ ರೀ, ಸುಮ್ಮ ತಮ್ಮ ಪಾಡಿಗೆ ತಾವು ಅಷ್ಟೇ ಇರ್ತಾನೆ ನೋಡ್ರಿ ಫ್ರೆಂಡ್ಸ. ಶ್ರೀಹಾನ್ ಅಂತೂ ಫುಲ್ ಖುಷಿ. ನೋಡ್ಬೋದು ರೀ ಇಲ್ಲಿ ಯಾವ ಥರ ಎಂಜಾಯ್ ಮಾಡಕತ್ತಾನ ಅಂತೇಳಿ ಶ್ರೀಹಾನ. ಫ್ರೆಂಡ್ಸ್, ಈಗ ನಾನು ಹೆಚ್ಚು ನನಗೆ ವಿಡಿಯೋ ಹಾಕೋಕ್ಕಾಗತ್ರಿ, ಯಾಕಂತಂದ್ರೆ ನಾನು ಸ್ವಲ್ಪ ಕೆಲ್ಸಕ್ಕೆ ಹೊಂಟೇನಿ ರೀ. ಅದಕ್ಕೆ ನಾನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಕೆ ಆಗವತ್ರಿ. ಟೈಮ್ ಇದ್ದಾಗ ವಿಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಒನ್ ಕೆ ಸಬ್ಸ್ಕ್ರೈಬರ್ ಅಂತೂ ಕಂಪ್ಲೀಟ್ ಆಗ್ಯಾರ ರೀ, ಅದು ಭಾಳ ಖುಷಿ ಐತಿ. ಬಟ್ ಇನ್ನೂ ವಾಚ್ ಟೈಮ ಕಂಪ್ಲೀಟ್ ಆಗೋದೈತಿ. ಇನ್ನೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ವಾಚ್ ಟೈಮ ಕಂಪ್ಲೀಟ್ ಆಗಿ ಆಗ್ಬೇಕು ರೀ. ವಾಚ್ ಟೈಮ್ ಅಂತೂ ಕಂಪ್ಲೀಟ್ ಆದ್ರೆ ಭಾಳ ಖುಷಿ ನೋಡಿರಿ ಫ್ರೆಂಡ್ಸ. ಇಲ್ಲಿ ಮಧ್ಯಾಹ್ನ ಆಗೈತ್ರಿ, ಅದಕ್ಕೆ ಯಾರೂ ಇಲ್ಲಿ ಹೆಚ್ಚು ಜನ ಇಲ್ಲ. ಮೂರು ನಾಲ್ಕು ಗಂಟೆಗೆ ಪಬ್ಲಿಕ್ ಬರ್ತಾರೆ ಇಲ್ಲಿ.
ಹಾಯ್ ಫ್ರೆಂಡ್ಸ್ ಅನ್ನು ಹಾಯ್ ಫ್ರೆಂಡ್ಸ್, ನಾನು ಗಾರ್ಡನ್ ಬಂದೇವನು.
ಬಟ್ ನೋಡೋಕ್ಕಂತೂ ಹಚ್ಚ ಹಸಿರು ಒಳಗನ ಐತೆ ನೋಡ್ರಿ ಇವೆಲ್ಲ ಭಾಳ.
ಶ್ರೀಹಾನ್ ನೋಡಿಲಿ, ಶ್ರೀಹಾನ್ ನೋಡ, ಹಾಯ್ ಮಾಡು.
ಹಾಯ್, ಇಲ್ಲ ನೋಡು, ಹಾಯ್ ಅಣ್ಣ. ಹೆಂಗ್ ಬೀಳ್ತಾನೆ ಬಿಡಂಗಿಲ್ಲ, ಓವರ್ ಡ್ರಾಮಾ ಒಂದು. ಫ್ರೆಂಡ್ಸ, ಶ್ರೀಹಾನ್ ಅಂತೂ ಭಾಳ ಎಂಜಾಯ್ ಮಾಡ್ತಾನೆ. ನೋಡ್ಬೋದು ರೀ ಇಲ್ಲಿ ಯಾವ ಥರ ಖುಷಿ ಆಗಕತ್ತೈತೆ ಅಂತ ಹೇಳಿ. ಅವಂಗ ಅವಂಗ ನಗೋದಂತೂ ನಮ್ಗೆ ಭಾಳ ಇಷ್ಟ ಆಗ್ತೈತೆ ರೀ. ಅಷ್ಟು ಹ್ಯಾಪಿನೂ ಇರ್ತಾನೆ ರೀ, ಅಷ್ಟು ಹಠನೂ ಮಾಡ್ತಾನೆ ರೀ ಅವ. ಇಲ್ಲಿ ಜೋರ್ಕಾಲಿ ಆಡ್ಬೇಕಂತೇಳಿ ಕುಂತಿದ್ದು ನೋಡ್ರಿ. ನಾನಂತೂ ಕುಂತಿರಲಿಲ್ಲ. ಆಮೇಲೆ ಮುಸ್ಲಿಮ್ಸ ಆಂಟಿ ಎಲ್ಲ ಬಂದ ಫುಲ್ಲ ಎಲ್ಲರೂ ಆಟ ಆಡಕತ್ತೀರಿ. ಜಸ್ಟ್ ಅಷ್ಟು ನೋಡ್ಬೇಕಂತೇಳಿ ನಾನು ಸ್ವಲ್ಪ ಆಟ ಆಡಿದೆ ನೋಡ್ರಿ ಫ್ರೆಂಡ್ಸ. ಶ್ರೀಹಾನ್ಗೆ ಕಾಲು ನುಸಕತ್ತವಂತ ಅನ್ನೋದಕ್ಕೆ ಅವ್ರ ಡ್ಯಾಡಿ ಹತ್ಕೊಂಡ ಹೊಂಟಾರ ನೋಡ್ರಿ. ಇದಿಷ್ಟಿತ್ತು ನೋಡ್ರಿ ವ್ಲಾಗ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ನೋಡೋದಕ್ಕಾಗಿ thank you.